ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ರಾಘವ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾವು DAILY BIAS ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ, DAILY BIAS. ಈ DAILY BIASನ ಐಡೆಂಟಿಫೈ ಮಾಡೋದು ನೀವು ಕಲ್ತ್ರೆ ನಿಮಗೆ ಟ್ರೇಡಿಂಗ್ ಇನ್ನೂ ಈಸಿ ಆಗುತ್ತೆ. ಈ DAILY BIAS ಅಂದರೆ ಏನು, ಅದನ್ನು ಯಾವ ಥರ ಐಡೆಂಟಿಫೈ ಮಾಡೋದು ನಾವು ಕಲಿಯೋಣ, ಓಕೆನಾ? So very very important concept ಇದೆ DAILY BIAS, ಓಕೆನಾ? ಈ DAILY BIAS I C T ಕಾನ್ಸೆಪ್ಟಲ್ಲಿ ಬರುತ್ತೆ. ಸೊ DAILY BIASನ ನೀವು ಕಲಿಬೇಕು ಅಂದರೆ ದೊಡ್ಡ ಟೈಮ್ ಫ್ರೇಮಿಂದ ಅನಾಲಿಸಿಸ್ ಮಾಡ್ತಾ ಬರಬೇಕು. ನೀವು ಫೈವ್ ಮಿನಿಟಲ್ಲಿ ಆದರೂ ಎಂಟ್ರಿ ಮಾಡಿ, ಫಿಫ್ಟೀನ್ ಮಿನಿಟಲ್ಲಾದರೂ ಎಂಟ್ರಿ ಮಾಡಿ, ಸೊ ಒನ್ ಅವರಲ್ಲಾದರೂ ಎಂಟ್ರಿ ಮಾಡಿ, ಅಥವಾ ಒನ್ ಮಿನಿಟಲ್ಲಾದರೂ ಎಂಟ್ರಿ ಮಾಡಿ, ಬಟ್ ನೀವು DAILY BIASನ ಅರ್ಥ ಮಾಡ್ಕೋಬೇಕು. It's a compulsory, ಇದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್, ಓಕೆನಾ? ಈ DAILY BIAS ಯಾವ ಥರ ಐಡೆಂಟಿಫೈ ಮಾಡೋದು? ಸೊ DAILY BIASನ ಐಡೆಂಟಿಫೈ ಮಾಡೋದು ನಾವು ಒನ್ ಡೇ ಕ್ಯಾಂಡಲ್ನ ಫಸ್ಟ್ ನೋಡಬೇಕು. ಸೊ ಒನ್ ಡೇ ಕ್ಯಾಂಡಲಲ್ಲಿ ಏನಾಗ್ತಾ ಇದೆ, daily candle one day time frame ಕ್ಯಾಂಡಲಲ್ಲಿ so DAILY BIASನ ನಾವು ನೋಡ್ತೀವಿ. ಸೊ DAILY BIASನ ಯಾವ ಥರ ಐಡೆಂಟಿಫೈ ಮಾಡೋದು ಅಂದರೆ, for example so one day candle ಇದೆ, one day candle green colour candle ಇದೆ ಅಂತ ಅನ್ಕೊಳ್ಳಿ, ಓಕೆನಾ? ಸೊ ಗ್ರೀನ್ ಕಲರ್ ಕ್ಯಾಂಡಲ್ ಇದೆ. ಸೊ ಗ್ರೀನ್ ಕಲರ್ ಕ್ಯಾಂಡಲ್ ಈ ಥರ ಫಾರ್ಮೇಶನ್ ಆಗಿದೆ. ಸೊ ನಿನ್ನೆ ಕ್ಯಾಂಡಲ್ ಇದು, ನಿನ್ನೆ ಕ್ಯಾಂಡಲ್ ಈ ಥರ ಫಾರ್ಮೇಶನ್ ಆಗಿದೆ, ಓಕೆನಾ? ಸೊ ಅದಕ್ಕಿಂತ ಹಿಂದ್ಗಡೆ ದಿನ ಏನು ಫಾರ್ಮೇಶನ್ ಆಗುತ್ತೆ, ಯಾವ ಥರ ಫಾರ್ಮೇಶನ್ ಆಗಿದೆ ಮಾರ್ಕೆಟು? ಸೊ ನಿನ್ನೆ ಕ್ಯಾಂಡಲ್ ಬಿಟ್ಟು ಅದ್ರ ಹಿಂದಿನ ದಿನ ಮಾರ್ಕೆಟು ಈ ಥರ ಫಾರ್ಮೇಶನ್ ಆಗಿದೆ ಅನ್ಕೊಳ್ಳೋಣ, ಓಕೆನಾ? ಸೊ ಮೊನ್ನೆ ಕ್ಯಾಂಡಲ್ಲು ನಿನ್ನೆ ಕ್ಯಾಂಡಲ್ ಇದು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ಮೊನ್ನೆ candle day candle one day time frame candle, ನಿನ್ನೆ candle one day time frame candle ಈ ಥರ ಕ್ಲೋಸ್ ಆಗಿದೆ. ಸೊ ಈ ಥರ ಕ್ಲೋಸ್ ಆದಾಗ ಸೊ ಏನು ವಿಕ್ ಇರುತ್ತೆ, ಮೇಲ್ಗಡೆ ವಿಕ್ಕು ಕೆಳಗಡೆ ವಿಕ್ಕು. ಸೊ ಈ ವಿಕ್ ಮೇಲೆ ಈ ಬಾಡಿ ಕ್ಲೋಸ್ ಆಗಿದೆ, ಓಕೆನಾ? ಈ ವಿಕ್ ಮೇಲೆ ಈ ಬಾಡಿ ಪೂರ್ತಿಯಾಗಿ ಕ್ಲೋಸ್ ಆಗಿದೆ. ಸೊ DAILY BIAS ಅಂದ್ರೆ ಈ ವಿಕ್ ಮೇಲೆ ಬಾಡಿ ಏನಾದರೂ ಫುಲ್ ಆಗಿ ಕ್ಲೋಸ್ ಆಗಿದ್ರೆ ಆಗಿದ್ರೆ ಗ್ರೀನ್ ಕ್ಯಾಂಡಲ್ಲು. ಸೊ ಅದರ ನೆಕ್ಸ್ಟ್ ಡೇ ಅಂದರೆ ಮೊನ್ನೆ ಕ್ಯಾಂಡಲ್ ಇದು, ನಿನ್ನೆ ಕ್ಯಾಂಡಲ್ ಇದು, ಇವತ್ತು ನಾನು ಮತ್ತೆ ನಾನು ಮಾರ್ಕೆಟು ಬುಲ್ಲಿಶ್ ಹೋಗುತ್ತೆ ಅಂದರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ ಒಂದು DAILY BIAS ನಮಗೆ ಹೇಳ್ಕೊಡುತ್ತೆ. ಸೊ ಮಾರ್ಕೆಟ್ ಏನಾದರೂ ಈ ಸೆಂಟರ್ ಪಾಯಿಂಟಲ್ಲಿ ಏನಾದರೂ ಓಪನ್ ಆಗಿ ಆಗಿದ್ರೆ, ಫಾರ್ ಎಕ್ಸಾಂಪಲ್ ನಿನ್ನೆ ಕ್ಯಾಂಡಲ್ ಇದೆ, ನಿನ್ನೆ ಕ್ಯಾಂಡಲ್ದು ಪ್ರೀವಿಯಸ್ ಡೇ ಹೈ ಮತ್ತು ಪ್ರೀವಿಯಸ್ ಡೇ ಲೋನ ನಾವು ಈ ಥರ ಮಾರ್ಕ್ ಮಾಡಿ ಇಟ್ಟಾಗ ಈ ಡೇ ಕ್ಯಾಂಡಲ್ಲು ಇದ್ರ ಒಳಗಡೆ ನಮಗೆ ಚಿಕ್ಕ ಟೈಮ್ ಫ್ರೇಮಲ್ಲಿ ಆರ್ಡರ್ ಬ್ಲಾಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಒನ್ ಅವರ್ ಆಗಿರಬಹುದು, ಥರ್ಟಿ ಮಿನಿಟ್ ಆಗಿರಬಹುದು, ಫಿಫ್ಟೀನ್ ಮಿನಿಟ್ ಆಗಿರಬಹುದು. ಸೊ ಒನ್ ಅವರ್ ಟೈಮ್ ಫ್ರೇಮಲ್ಲಿ ಏನಾದರೂ ನಿಮಗೆ ಆರ್ಡರ್ ಬ್ಲಾಕ್ ಇಲ್ಲಿದೆ ಅಂತ ಅನ್ಕೊಳ್ಳಿ, ಇದು ಆರ್ಡರ್ ಬ್ಲಾಕ್ ಇದೆ. ಸೊ ಮಾರ್ಕೆಟ್ ಏನು ಮಾಡುತ್ತೆ, ಸೊ ಮಾರ್ಕೆಟು ಇಲ್ಲೆಲ್ಲೋ ಓಪನ್ ಆಗಿ, ಇಲ್ಲಿ ಓಪನ್ ಆಗಿ ಅಂದರೆ ಇವತ್ತು ಓಪನ್ ಆಗಿ market one day one hour time frame ಓಬಿನ respect ಮಾಡಿ ಮತ್ತೆ ಈ ಹೈ ತನಕ ಹೋಗಲೇಬೇಕು. ಈ ಹೈಗೆ ಹೋಗಿ ಮತ್ತೆ ಮಾರ್ಕೆಟು ಮೇಲ್ಗಡೆ ಬಾಡಿನ ಕ್ಲೋಸ್ ಮಾಡಿದ್ರೆ, ಸೊ ಅಂದರೆ ನಾನೇನು ಹೇಳ್ತಾ ಇದ್ದೀನಿ, ಸೊ ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಕೆಳಗಡೆ ಬಂದು ರೆಡ್ ಕ್ಯಾಂಡಲಿಂದ ಕೆಳಗಡೆ ಬಂದು ಓಬಿನ ಟ್ಯಾಪ್ ಮಾಡಿ ತಿರ್ಗಾ ಮಾರ್ಕೆಟ್ ಏನಾದರೂ ಬಾಡಿ ಒನ್ ಡೇ ಬಾಡಿ ತೊಗೊಂಡು ಹೋಗಿ ಅದ್ರ ಮೇಲ್ಗಡೆ ಕ್ಲೋಸ್ ಮಾಡಿದ್ರೆ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಮಾರ್ಕೆಟು ಬುಲ್ಲಿಶ್ ಹೋಗುತ್ತೆ, ಓಕೆನಾ? ಬುಲ್ಲಿಶ್ ಅಂದರೆ ಮೇಲ್ಗಡೆನೆ ಹೋಗುತ್ತೆ, ಓಕೆನಾ? ಯಾವಾಗಿನ ತನಕ ಇದು ಈ ಥರ ಆಗ್ತಾ ಇರುತ್ತೆ ಆವಾಗಿನ ತನಕ ಮಾರ್ಕೆಟ್ ಬುಲ್ಲಿಶೇ ಇರುತ್ತೆ, ಓಕೆನಾ? ಸೊ ಮತ್ತೆ ಈ ಪ್ರೀವಿಯಸ್ ಡೇ ಹೈ ಮತ್ತೆ ಪ್ರೀವಿಯಸ್ ಡೇ ಲೋ ಇಲ್ಲಿ ಶಿಫ್ಟ್ ಆಗುತ್ತೆ, ಯಾಕೆಂದರೆ ಮಾರ್ಕೆಟು ಈ ವಿಕ್ ಮೇಲೆ ಬಾಡಿನ ಕ್ಲೋಸ್ ಮಾಡಿದೆ. ಒನ್ ಡೇ ಟೈಮ್ ಫ್ರೇಮಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಸಪೋಸ್ ಮಾರ್ಕೆಟ್ ಏನಾದರೂ ಈ ಲೋವೆಸ್ಟ್ ಪಾಯಿಂಟಿಗೆ ಬಂದರೆ, ಪ್ರೀವಿಯಸ್ ಡೇ ಲೋಗೆ ಬಂದರೆ, ಇಲ್ಲಿ ಇರೋ ಇಲ್ಲಿರೋ ಲಿಕ್ವಿಡಿಟಿನ ತಗೊಂಡು ಮಾರ್ಕೆಟ್ ಮತ್ತೆ ಮೇಲ್ಗಡೆನೆ ಹೋಗುತ್ತೆ. ಇಲ್ಲಿ ಏನಾದರೂ F E G for example ನಾನು ಈ ವಿಕ್ನ ಸ್ವಲ್ಪ ಕೆಳಗಡೆ ಮಾಡ್ತೀನಿ. ಅಂದರೆ ಇಲ್ಲಿ ಒಂದು ಎಫ್ ಇ ಜಿ ನಮಗೆ ಅವೈಲೇಬಲ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಇದು ನನ್ನ ಎಫ್ ಇ ಜಿ, ಅಂದರೆ ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ. ಸೊ ಇಲ್ಲಿ ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ ಅಂದರೆ ಮಾರ್ಕೆಟಲ್ಲಿ ಇಂಬ್ಯಾಲೆನ್ಸ್ ಇದೆ. ಮಾರ್ಕೆಟ್ ಏನಾದರೂ ಕೆಳಗಡೆ ಬಂದರೆ ಪ್ರೀವಿಯಸ್ ಡೇ ಲೋನ ತಗೊಂಡು ಈ ಇಂಬ್ಯಾಲೆನ್ಸ್ನ ಫಿಲ್ಮ್ ಇಲ್ಲಿ ಓಪನ್ ಆಗಿ ಇಲ್ಲಿ ಬಂದರೆ ಮಾರ್ಕೆಟ್ ಮತ್ತೆ ಇಲ್ಲಿಂದ ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ, ಓಕೆನಾ? ಸೊ ಈ ಥರ ನಾವು ಡೈಲಿ ಬಯಾಸ್ನ ತಿಳ್ಕೋಬೇಕು. ಇದು ಬುಲ್ಲಿಶ್ ಆಯಿತು. ಬಿಯರಿಶಲ್ಲಿ ಸೇಮ್ ಇರುತ್ತೆ, ಅಲ್ಲಿ ರೆಡ್ ಕ್ಯಾಂಡಲ್ ಫಾರ್ಮೇಷನ್ ಆಗಿರುತ್ತೆ. One day time frame candle ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಸೊ ಬಿಯರಿಶ್ ಸ್ಟ್ರಕ್ಚರ್ ಕೂಡ ನಾವು ನೋಡೋಣ, ಓಕೆನಾ? ಸೊ ಡೈಲಿ ಬಯಾಸ್ನ ನೀವು ತಿಳ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಇದು ರೆಡ್ ಕ್ಯಾಂಡಲ್ ಇದೆ ಅನ್ಕೊಳ್ಳಿ, ಓಕೆನಾ? ಇದು ರೆಡ್ ಕ್ಯಾಂಡಲ್ ಈ ಥರ ಫಾರ್ಮೇಷನ್ ಆಗಿದೆ. ನೆಕ್ಸ್ಟ್ ಡೇ ಮಾರ್ಕೆಟ್ ಏನು ಮಾಡುತ್ತೆ? ಸೊ ಮೊನ್ನೆ ಕ್ಯಾಂಡಲ್ ಇದು, ಸೊ ನಿನ್ನೆ ಕ್ಯಾಂಡಲ್ಲು ಇಲ್ಲಿದೆ, ಓಕೆನಾ? ಈ ಥರ ವಿಕ್ಸ್ ಮಾರ್ಕೆಟು ಕ್ರಿಯೇಟ್ ಮಾಡ್ಕೊಂಡಿದೆ. ಸೊ ಮಾರ್ಕೆಟು ಇಲ್ಲಿ ಬಾಡಿನ ಕ್ಲೋಸ್ ಮಾಡಿದ್ರೆ, ಈ ವಿಕ್ ಕೆಳಗಡೆ ಬಾಡಿನ ಕ್ಲೋಸ್ ಮಾಡಿದ್ರೆ ಮತ್ತೆ ಮಾರ್ಕೆಟು ಕೆಳಗಡೆನೆ ಹೋಗುತ್ತೆ, ಓಕೆನಾ? ಸೊ ಇವತ್ತು ನಾವು ಮತ್ತೆ ಟ್ರೇಡ್ನ ಇಲ್ಲೆಲ್ಲಾದರೂ ಆರ್ಡರ್ ಬ್ಲಾಕ್ ಇದೆ, ಅದನ್ನು ಫೈಂಡ್ ಔಟ್ ಮಾಡಿಕೊಂಡು ಮಾರ್ಕೆಟ್ನ ಮತ್ತೆ ಕೆಳಗಡೆ ಸೆಲ್ ಟ್ರೇಡ್ನ ನೋಡ್ತೀವಿ. ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋರು ಪಿ ನೋಡ್ತಾರೆ, ನೋಡಬೇಕು. ಸೊ ಫಾರೆಕ್ಸಲ್ಲಿ ಟ್ರೇಡ್ ಮಾಡೋರು ಸೆಲ್ನ ನೋಡ್ತಾರೆ, ಓಕೆನಾ? ಯಾಕಂದರೆ DAILY BIAS ಬಿಯರಿಶ್ ಇದೆ, ಓಕೆನಾ? ಮತ್ತೆ ಮಾರ್ಕೆಟ್ ಏನು ಮಾಡುತ್ತೆ? Previous day high, previous day ಲೋನ ಮಾರ್ಕೆಟು ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ಸೊ ಈ ಥರ. ಸೊ ಮತ್ತೆ ಮಾರ್ಕೆಟು ಏನಾದರೂ ಈ ಪ್ರೀವಿಯಸ್ ಡೇ ಲೋಯೆಸ್ಟ್ ಪಾಯಿಂಟ್ನ ಮಾರ್ಕೆಟ್ ಏನಾದರೂ ಬಾಡಿನ ಕ್ಲೋಸ್ ಮಾಡಿದ್ರೆ ಲೋಯೆಸ್ಟ್ ಪಾಯಿಂಟಲ್ಲಿ, ಸೊ ಮತ್ತೆ ಮಾರ್ಕೆಟ್ ಅದರ ನೆಕ್ಸ್ಟ್ ಡೇ ಮತ್ತೆ ಬಿಯರಿಶ್ ಹೋಗುತ್ತೆ, ಓಕೆನಾ? So one day time frame candle ಇದು, ಓಕೆನಾ? ಬಾಡಿ ಕ್ಲೋಸ್ ಆಗಿದೆ. ಸೊ ಇದನ್ನು ನಾವು DAILY BIAS ಅಂತ ಕರಿತೀವಿ. ಈ DAILY BIAS ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ? ಸೊ ಇದನ್ನು ನೋಡಿ ನೀವು ಟ್ರೇಡ್ ಮಾಡಿದ್ರೆ ಸೊ ನಿಮಗೆ ಇನ್ನಷ್ಟು ಈಸಿಯಾಗಿ ಮಾರ್ಕೆಟು ಅರ್ಥ ಆಗುತ್ತೆ, ಓಕೆನಾ? ಸೊ ಡೈಲಿ ಬಯಾಸ್ನ ನಾವು ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡ್ತೀವಿ. ಒನ್ ಡೇ ಟೈಮ್ ಫ್ರೇಮಲ್ಲಿ ಮಾರ್ಕೆಟ್ ಏನು ಹೇಳ್ತಾ ಇದೆ ನಮಗೆ? ಸೊ ಇಲ್ಲಿಂದ ನೋಡಿ, ಮಾರ್ಕೆಟು ಕಂಟಿನ್ಯೂಸ್ ಆಗಿ ಒನ್ ಡೇ ಕ್ಯಾಂಡಲ್ಸು ಯಾವ ಥರ ಹೋಗಿದೆ ನೀವೇ ನೋಡಬಹುದು.
ಸೊ ಇಲ್ಲಿಂದ ಮಾರ್ಕೆಟು ಈ ಹೈಯೆಸ್ಟ್ ಪಾಯಿಂಟ್ನ ಮಾರ್ಕೆಟು ಇಲ್ಲಿ ಕ್ಲೋಸ್ ಮಾಡ್ತು, ಓಕೆನಾ? ಮತ್ತೆ ಇಲ್ಲಿ ಬಾಡಿ ಇದೇ ಥರ ಕಂಟಿನ್ಯೂಸ್ ಆಗಿ ಬಾಡಿ ಕ್ಲೋಸ್ ಆಗ್ತಾ ಹೋಗಿದೆ, ಕಂಟಿನ್ಯೂಸ್ ಆಗಿ ಬಾಡಿ ಕ್ಲೋಸ್ ಆಗ್ತಾ ಹೋಗಿದೆ, ಓಕೆನಾ? ಸೊ ಬಾಡಿ ಕ್ಲೋಸ್ ಆದಾಗ ಬುಲ್ಲಿಶ್ ಮಾರ್ಕೆಟ್ ಇರುತ್ತೆ, ಓಕೆನಾ? ಕಂಟಿನ್ಯೂಸ್ ಆಗಿ ವಿಕ್ ಮೇಲೆ ಬಾಡಿ ಕ್ಲೋಸ್ ಆಗ್ತಾ ಆಗ್ತಾ ಹೋಗಿದೆ. ಲೈನ್ ನಾನು ಡ್ರಾ ಮಾಡ್ತಾ ಇದ್ದೀನಿ. ಸೊ ವಿಕ್ ಮೇಲೆ ಮತ್ತೆ ಇಲ್ಲಿ ಬಾಡಿ ಕ್ಲೋಸ್ ಆಯಿತು, ಓಕೆನಾ? ಮತ್ತೆ ಈ ಟಾಪ್ ವಿಕ್ ಮೇಲೆ ಬಾಡಿ ಕ್ಲೋಸ್ ಆಯಿತು. ಮತ್ತೆ ಮಾರ್ಕೆಟ್ ಏನು ಮಾಡ್ತು, ಈ ವಿಕ್ ಮೇಲೆ ಮಾರ್ಕೆಟು ಬಾಡಿ ಕ್ಲೋಸ್ ಆಗಲಿಲ್ಲ, ಅದ್ರ ಟಚ್ಚು ಮಾಡಲಿಲ್ಲ. ಮಾರ್ಕೆಟ್ ಏನು ಮಾಡ್ತು, ಇಲ್ಲಿರೋ F V G fair value gap, ಓಕೆನಾ, ಇಂಬ್ಯಾಲೆನ್ಸ್ನ ಮಾರ್ಕೆಟು ಫಿಲ್ ಮಾಡಕ್ಕೆ ಬಂತು, ಫಿಲ್ ಮಾಡ್ತು. ಫಿಲ್ ಮಾಡಿ ಇದ್ರ ಕೆಳಗಡೆ ಇರೋ ಲಿಕ್ವಿಡಿಟಿನ ತಗೊಂಡು ಫಿಲ್ ಮಾಡಿ ಮತ್ತೆ ಮಾರ್ಕೆಟು ಸ್ಟ್ರಾಂಗ್ ಆಗಿ ಬುಲ್ಲಿಶ್ ಹೋಯ್ತು, ಓಕೆನಾ? ಸೊ ಒಂದೇ ಕ್ಯಾಂಡಲ್ ಈ ಥರ ಫಾರ್ಮೇಷನ್ ಆದರೆ ಇಲ್ಲಿಂದ ಮಾರ್ಕೆಟು ಕೆಳಗಡೆ ಹೋಗುತ್ತೆ ಅಂತ ಅಲ್ಲ, ಓಕೆನಾ? ಇಲ್ಲಿರೋ ಇಂಬ್ಯಾಲೆನ್ಸ್ನ ಫಿಲ್ ಮಾಡಕ್ಕೆ ಬರುತ್ತೆ, ಇಲ್ಲಿಂದ ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಗಿದೆ, ಓಕೆನಾ? ಸೊ ಮಾರ್ಕೆಟು ಮತ್ತೆ ನೆಕ್ಸ್ಟ್ ಡೇ ಇವಾಗ ಎರಡು ಬಿಯರಿಶ್ ಕ್ಯಾಂಡಲ್ ಆಗಿದೆ, ಓಕೆನಾ? ಇವಾಗ ಇಲ್ಲಿ ಕೆಳಗಡೆ ಬರಬೇಕಾಗಿತ್ತು ಮಾರ್ಕೆಟು. ಸೊ ಇಲ್ಲಿ ಬಾಡಿ ಕ್ಲೋಸ್ ಆಗಿದೆ, ಓಕೆನಾ? ಬಟ್ ಮಾರ್ಕೆಟ್ ಯಾಕೆ ಕೆಳಗಡೆ ಬರಲಿಲ್ಲ, ಕೆಳಗಡೆ ಹೋಗಬೇಕಾಗಿತ್ತು ಅಂತ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಬರುತ್ತೆ, ಓಕೆನಾ? ಆ ಕ್ವಶನ್ಗೆ ಆನ್ಸರ್ ಏನಪ್ಪಾ ಅಂದರೆ, ಇಲ್ಲಿ ನೀವು ಡೀಪ್ ಆಗಿ ಒಂದು ಅರ್ಥ ಮಾಡಿಕೊಂಡ್ರೆ, ಅಂದರೆ ಅಬ್ಸರ್ವೇಷನ್ ಮಾಡಿದ್ರೆ, ಇಲ್ಲಿ ಒಂದು ಸ್ಟ್ರಕ್ಚರ್ ಇದೆ. ಈ ಸ್ಟ್ರಕ್ಚರಲ್ಲಿ ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ. ಈ ಸ್ಟ್ರಕ್ಚರಲ್ಲಿ ನನಗೆ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಕೂಡ ಇದೆ. ಸೊ ಪಾಯಿಂಟ್ ಆಫ್ ಇಂಟ್ರೆಸ್ಟು ಇಲ್ಲಿ ಮಾರ್ಕೆಟ್ ಬರಲೇಬೇಕು. ಒಂದು ಸ್ಟ್ರಕ್ಚರ್ ಫಾರ್ಮೇಷನ್ ಆದರೆ ಪಾಯಿಂಟ್ ಆಫ್ ಇಂಟ್ರೆಸ್ಟ್ಗೆ ಬರಲೇಬೇಕು. ಈ ಪಾಯಿಂಟ್ ಆಫ್ ಇಂಟ್ರೆಸ್ಟಿಂದಾನೇ ಮಾರ್ಕೆಟು ಮೇಲ್ಗಡೆ ಹೋಗಿದೆ, ಪಾಯಿಂಟ್ ಆಫ್ ಇಂಟ್ರೆಸ್ಟ್. ಸೊ ನೀವು ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲ್ತಿಲ್ಲ ಅಂದರೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಕಲಿಬೇಕು. ಈ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಅಂದರೆ ಏನು, ಆರ್ಡರ್ ಬ್ಲಾಕ್ ಅಂದರೆ ಏನು ನಿಮಗೆ ಗೊತ್ತಿಲ್ಲ. ಎಕ್ಸಾಕ್ಟ್ ಆಗಿ ಇಲ್ಲಿಂದಾನೇ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ ಅಂತ ಮೊದಲೇ ನಿಮಗೆ ಗೊತ್ತಿರುತ್ತೆ, ಓಕೆನಾ? ಈ ಥರ ಒಂದು ಬಾಕ್ಸ್ ಹಾಕಿಟ್ಟಾಗ ಮಾರ್ಕೆಟ್ ಆದ ಮೇಲೆ ನಾನು ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೋತೀರಾ. ಬಟ್ ಏನಾದರೂ ಇಲ್ಲಿ ಸ್ಟ್ರಕ್ಚರ್ ಇದ್ದರೆ, ಸ್ಟ್ರಕ್ಚರ್ ಫಾರ್ಮೇಷನ್ ಆಗಿ ಮಾರ್ಕೆಟ್ ಮೇಲ್ಗಡೆ ಟ್ರೇಡ್ ಮಾಡ್ತಾ ಇದ್ರೆ ಯಾವ ಹೆಲ್ಪಿಂದ ನಾನು ಬಾಕ್ಸ್ ಹಾಕ್ತೀನಿ ಅಂದರೆ, ಒಂದು ಎಫ್ ಇ ಜಿ ನನಗೆ ಇಲ್ಲಿ ಕಾಣಿಸುತ್ತೆ. ಎಫ್ ಇ ಜಿ ಕೆಳಗಡೆ ಕ್ಯಾಂಡಲ್ ಏನಾಗುತ್ತೆ, ನನ್ನ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ. ಮೈ ಮಾರ್ಕೆಟ್ ಏನಾದರೂ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಒಳಗಡೆ ಬಂದರೆ ನಾನು ಇಲ್ಲಿಂದ ಸ್ಟ್ರಾಂಗ್ ಆಗಿ ಬುಲ್ಲಿಶ್ ನೋಡ್ತೀನಿ, ಅಂದರೆ ಬೈನ ನೋಡ್ತೀನಿ, ಓಕೆನಾ? ಸೊ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಒಳಗಡೆ ಬಂತು, ಮತ್ತೆ ಮಾರ್ಕೆಟು ಮೇಲ್ಗಡೆ ಹೋಗಿದೆ, ಓಕೆನಾ? ಸೊ ಮತ್ತೆ ಮಾರ್ಕೆಟು DAILY BIAS ಇಂದ ಮಾರ್ಕೆಟು ಮೇಲ್ಗಡೆ ಹೋಗಿದೆ. ಸೊ ಬಿಯರಿಶ್ ಅಲ್ಲಿ ಮಾರ್ಕೆಟು ಸೊ ಇವಾಗ ಇಲ್ಲಿಂದ ಬಿಯರಿಶ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಮತ್ತೆ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆಯಿತು, ಇಲ್ಲಿ ಕ್ಲೋಸ್ ಆಗಲಿಲ್ಲ. ಇಲ್ಲಿ ಕ್ಲೋಸ್ ಆಗಲಿಲ್ಲ ಅಂದರೆ ಇದು ಸಿ ಆರ್ ಟಿ ಬರುತ್ತೆ, ಕ್ಯಾಂಡಲ್ ರೇಂಜ್ ಥಿಯರಿಯಲ್ಲಿ ಬರುತ್ತೆ. ಮಾರ್ಕೆಟು ಕ್ಯಾಂಡಲ್ ರೇಂಜ್ ಥಿಯರಿನ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಮೇಲ್ಗಡೆ ಹೋಗಿ ಮತ್ತೆ ಡ್ರಾಪ್ ಆಯಿತು. ಸೊ ಡ್ರಾಪ್ ಆದಾಗ ಮಾರ್ಕೆಟ್ ಏನು ಮಾಡ್ತು, ಮತ್ತೆ ಈ ರೆಡ್ ಕ್ಯಾಂಡಲ್ ಕೆಳಗಡೆ ಬಾಡಿನ ಕ್ಲೋಸ್ ಮಾಡ್ತು. ಅದರ ನೆಕ್ಸ್ಟ್ ಡೇ ಮತ್ತೆ ಮಾರ್ಕೆಟು ಕೆಳಗಡೆನೆ ಹೋಗುತ್ತೆ. ಮತ್ತೆ ಮಾರ್ಕೆಟು ಇಲ್ಲಿ ಬಾಡಿನ ಕ್ಲೋಸ್ ಮಾಡ್ತು, ಮತ್ತೆ ಮಾರ್ಕೆಟ್ ಅದ್ರ ನೆಕ್ಸ್ಟ್ ಡೇ ಕೆಳಗಡೆನೆ ಹೋಗುತ್ತೆ. ಓಕೆನಾ? ಮಾರ್ಕೆಟ್ ಇಲ್ಲಿ ತನಕ ಯಾಕೆ ಮೇಲ್ ಬಂತು ಅಂದರೆ ಮೇಲ್ಗಡೆ ವಿಕ್ ಫಾರ್ಮೇಷನ್ ಮಾಡಿ ಇಲ್ಲಿ ತನಕ ಕೆಳಗಡೆ ಬಂದಿದೆ. ಮೇಲ್ಗಡೆ ಯಾಕೆ ಬಂತು ಅಂತ ಒಂದು ಕ್ವಶನ್ ಬರುತ್ತೆ. ಓಕೆನಾ? ಸೊ ಇಲ್ಲಿರೋ ಎಫ್ ವಿ ಜಿ, ಓಕೆನಾ, ಎಫ್ ವಿ ಜಿ ಇಂಬ್ಯಾಲೆನ್ಸ್ನ ಫಿಲ್ ಮಾಡೋಕ್ಕೆ ಮಾರ್ಕೆಟು ಫೇರ್ ವ್ಯಾಲ್ಯೂ ಗ್ಯಾಪ್ ಒಳಗಡೆ ಬಂತು, ಇಂಬ್ಯಾಲೆನ್ಸ್ ಫಿಲ್ ಮಾಡ್ತು. ಇಲ್ಲಿಂದ ಮಾರ್ಕೆಟ್ ಮತ್ತೆ ಕೆಳಗಡೆ ಬಂದಿದೆ ಸ್ನೇಹಿತರೆ. DAILY BIAS ಏನು ನಮ್ಮದು ಫಾರ್ಮೇಷನ್ ಆಗಿತ್ತು ಅದರ ಪ್ರಕಾರ ಮಾರ್ಕೆಟು ನಡ್ಕೊಂಡಿದೆ. ಸೊ ಯಾವಾಗ ಇಲ್ಲಿ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆಗಲಿಲ್ಲ ಆವಾಗ ಮಾರ್ಕೆಟ್ ಏನು ಮಾಡ್ತು, ಸ್ಟ್ರಾಂಗ್ ಆಗಿ ಒಂದು ಬುಲ್ಲಿಶ್ ಕ್ಯಾಂಡಲ್ನ ಫಾರ್ಮೇಷನ್ ಮಾಡ್ತು. ಬಟ್ ಮಾರ್ಕೆಟು ಈ ಎಫ್ ಇ ಜಿನ ನಾನು ತೆಗೆದ್ರೆ ಇದ್ರ ಮೇಲ್ಗಡೆನೂ ಕ್ಲೋಸ್ ಆಗಲಿಲ್ಲ, ಕೆಳಗಡೆನೂ ಕ್ಲೋಸ್ ಆಗಲಿಲ್ಲ. ಯಾಕೆ ಈ ಥರ ಆಯಿತು? ಓಕೆನಾ? ಸೊ ಮೇಲ್ಗಡೆ ಕ್ಲೋಸ್ ಆಗಿದ್ರೆ ಒಂದು ಸ್ಟ್ರಾಂಗ್ ಬುಲ್ಲಿಶ್ ಮಾರ್ಕೆಟು ಅನ್ಕೋತಿದ್ವಿ, ಇದ್ರ ಕೆಳಗಡೆ ಕ್ಲೋಸ್ ಆಗಿದ್ರೆ ಬಿಯರಿಶ್ ಅಂತ ಅನ್ಕೋತಿದ್ವಿ. ಬಟ್ ಮಾರ್ಕೆಟ್ ಎಲ್ಲೂ ಕ್ಲೋಸ್ ಆಗಲಿಲ್ಲ. ಓಕೆನಾ? ಸೆಂಟ್ರಲ್ಲೇ ಮಾರ್ಕೆಟು ಕ್ಯಾಂಡಲ್ನ ಕ್ರಿಯೇಟ್ ಮಾಡ್ತು. ಬಟ್ ಆ ಕ್ಯಾಂಡಲ್ ಏನಿದೆ, ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಇದೆ. ಸ್ಟ್ರಾಂಗ್ ಬುಲ್ಲಿಶ್ ಕ್ಯಾಂಡಲ್ ಅಂದರೆ ಮಾರ್ಕೆಟು ಈ ಪ್ಲೇಸಿಂದ ಸ್ಟ್ರಾಂಗ್ ಬೈಯಿಂಗ್ ಬಂತು ಮಾರ್ಕೆಟ್ಗೆ. ಈ ಪ್ಲೇಸಿಂದ ಯಾಕೆ ಸ್ಟ್ರಾಂಗ್ ಬೈಯಿಂಗ್ ಬಂತು ಅಂತ ಅಂದರೆ ಇಲ್ಲಿ ನೀವು ನೋಡಿದ್ರೆ ಒಂದು ಫೇರ್ ವ್ಯಾಲ್ಯೂ ಗ್ಯಾಪ್ ಇದೆ. ಓಕೆನಾ? ಫೇರ್ ವ್ಯಾಲ್ಯೂ ಗ್ಯಾಪ್. ಈ ಫೇರ್ ವ್ಯಾಲ್ಯೂ ಗ್ಯಾಪ್ ಅಂತ ನಿಮಗೆ ಏನು, ಅದು ಫೇರ್ ವ್ಯಾಲ್ಯೂ ಗ್ಯಾಪ್ ಅಂದರೆ ಏನು ಅರ್ಥ ಆಗ್ತಿಲ್ಲ ಅಥವಾ ಏನು ಗೊತ್ತಿಲ್ಲ ಅಂದರೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ನೀವು ಕಲೀಲೇಬೇಕು ಸ್ನೇಹಿತರೆ. I C T ಕಾನ್ಸೆಪ್ಟ್ನ ನೀವು ಕಲಿಬೇಕು. ಸೊ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ನನ್ನ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಓಕೆನಾ? ಸೊ ವಾಟ್ಸಪ್ ಮೆಸೇಜ್ ಮಾಡಿ, ಸೊ ಜಾಯಿನ್ ಆಗ್ಬೋದು ನನ್ನ ಕ್ಲಾಸ್ಗೆ. ಓಕೆನಾ? ಸೊ ಇಲ್ಲಿ ಎಫ್ ಇ ಜಿ ಇತ್ತು, ಇಲ್ಲಿಂದ ಮಾರ್ಕೆಟು ಸ್ಟ್ರಾಂಗ್ ಆಗಿ ಒಂದು ಡಿಸ್ಪ್ಲೇಸ್ಮೆಂಟ್ನ ಕೊಡ್ತು, ಮತ್ತೆ ಮಾರ್ಕೆಟು ರೀಟ್ರೇಸ್ಮೆಂಟ್ ಬಂತು, ಇಲ್ಲಿಂದ ಮಾರ್ಕೆಟು ಮತ್ತೆ ಸ್ಟ್ರಾಂಗ್ ಆಗಿ ಹೋಗಿದೆ. ಎಕ್ಸಾಕ್ಟ್ ಆಗಿ ಇಲ್ಲಿಂದನೇ ಬೈಯಿಂಗ್ ಬರುತ್ತೆ. ಯಾಕೆ ಬಂದಿದೆ ಅಂತ ನೀವು ದೊಡ್ಡ ಟೈಮ್ ಫ್ರೇಮಲ್ಲಿ ನಮಗೆ ಗೊತ್ತಾಗುತ್ತೆ. ಚಿಕ್ಕ ಟೈಮ್ ಫ್ರೇಮಲ್ಲಿ ಏನೋ ಗೊತ್ತಾಗಲ್ಲ. ನೀವು ಫೈವ್ ಮಿನಿಟಲ್ಲಿ ಟ್ರೇಡ್ ಮಾಡೋದಾದರೆ, ಸರ್ ನಾನು ಒನ್ ಓನ್ಲಿ ಫೈವ್ ಮಿನಿಟಲ್ಲಿ ಟ್ರೇಡ್ ಮಾಡ್ತೀನಿ, ನನಗೆ ಇದರ ಅವಶ್ಯಕತೆ ಇದೆಯಾ ಅಂತ ನೀವು ಕೇಳ್ಬೋದು. ಅವಶ್ಯಕತೆ ಖಂಡಿತ ಇದೆ. ಓಕೆನಾ? ನೀವು ದೊಡ್ಡ ಟೈಮ್ ಫ್ರೇಮ್ನ ನೋಡಲಿಲ್ಲ ಅಂದರೆ ತುಂಬ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಓಕೆನಾ?
ದೊಡ್ಡ ಟೈಮ್ ಫ್ರೇಮು ನಿಮಗೆ ನೀಟಾಗಿ ಡೈರೆಕ್ಷನ್ ತೋರಿಸುತ್ತೆ. ಡೈರೆಕ್ಷನ್, ಈ ಡೈರೆಕ್ಷನ್ಗೋಸ್ಕರನಾದರೂ ನೀವು ನೋಡಲೇಬೇಕು ದೊಡ್ಡ ಟೈಮ್ ಫ್ರೇಮ್ನ. ಫಾರ್ ಎಕ್ಸಾಂಪಲ್, ಯಾವ ಥರ ಮಾರ್ಕೆಟ್ನ ಅನಾಲಿಸಿಸ್ ಮಾಡೋದು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಇಲ್ಲಿ ಹೇಳ್ತೀನಿ, ಓಕೆನಾ? ಸೊ ಯಾವತ್ತು ನೀವು ದೊಡ್ಡ ಟೈಮ್ ಫ್ರೇಮ್ ಅಂದರೆ ಮಂತ್ಲಿ ಟೈಮ್ ಫ್ರೇಮಿಂದ ನಾವು ಅನಾಲಿಸಿಸ್ ಮಾಡ್ಬೋದು. ಮಂತ್ಲಿ ಟೈಮ್ ಫ್ರೇಮಿಂದ ಬಂದರೆ ಏನಾಗುತ್ತೆ, ಮಂತ್ಲಿ ಸೊ ಮಂತಲ್ಲಿ ಒನ್ ಮಂತ್ ಕ್ಯಾಂಡಲ್ ಇದು, ಒನ್ ಮಂತ್ ಕ್ಯಾಂಡಲ್ ಇದೆ. ಸೊ ಒನ್ ಮಂತ್ ಕ್ಯಾಂಡಲಲ್ಲಿ ಸದ್ಯಕ್ಕೆ ನನಗೆ ಏನು ಕಾಣಿಸ್ತಾ ಇದೆ, ಇದು ರನ್ನಿಂಗ್ ಕ್ಯಾಂಡಲ್ ಇದೆ, ಇನ್ನು ಒನ್ ಮಂತ್ ಮುಗಿಯೋಕೆ ಫೈವ್ ಡೇಸ್ ಬಾಕಿ ಇದೆ. ಸೊ ನನಗೆ ಎಲ್ಲಿ ಲಿಕ್ವಿಡಿಟಿ ಕಾಣಿಸ್ತಾ ಇದೆ, ಒನ್ ಮಂತಲ್ಲಿ ನನಗೆ ಟಾಪಲ್ಲಿ ಲಿಕ್ವಿಡಿಟಿ ಇದೆ, ಓಕೆನಾ? ಸೊ ಬಾಟಮಲ್ಲಿ ಈ ಕ್ಯಾಂಡಲ್ ಲೋಯೆಸ್ಟ್ ಪಾಯಿಂಟಲ್ಲಿ ಒಂದು ಲಿಕ್ವಿಡಿಟಿ ಅವೈಲಬಲ್ ಇದೆ. ಸದ್ಯಕ್ಕೆ ಮಾರ್ಕೆಟು ಇಲ್ಲಿ ರನ್ನಿಂಗ್ ಇದೆ, ಓಕೆನಾ? ಸೊ ಇಲ್ಲಿ ಮಾರ್ಕೆಟ್ ಏನಾದರೂ ಕ್ಲೋಸ್ ಆದರೆ ನನಗೆ ಇಲ್ಲಿ ಒಂದು ಎಫ್ ವಿ ಜಿ ಕಾಣಿಸುತ್ತೆ, ಓಕೆನಾ? ಫೇರ್ ವ್ಯಾಲ್ಯೂ ಗ್ಯಾಪ್ ಕಾಣಿಸುತ್ತೆ. ಫೇರ್ ವ್ಯಾಲ್ಯೂ ಗ್ಯಾಪ್ ಈ ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲಾದರೂ ಮೇಲ್ಗಡೆ ಕ್ಲೋಸ್ ಆದರೆ ಇಲ್ಲಿ ಫೇರ್ ವ್ಯಾಲ್ಯೂ ಗ್ಯಾಪ್ ಫಾರ್ಮೇಷನ್ ಆಗುತ್ತೆ, ಓಕೆನಾ? ಮಾರ್ಕೆಟ್ ಏನಾದರೂ ಈ ಕೆಳಗಡೆ ಬಂದು ಈ ವಿಕ್ ಟು ವಿಕ್ ಏನಾದರೂ ಟಚ್ ಮಾಡಿದ್ರೆ ಫೇರ್ ವ್ಯಾಲ್ಯೂ ಗ್ಯಾಪ್ ಇರಲ್ಲ, ಇನ್ನು ಕ್ಯಾಂಡಲ್ ರನ್ನಿಂಗಲ್ಲೇ ಇದೆ. ಸದ್ಯಕ್ಕೆ ನನಗೆ ಮಂತ್ಲಿಯಲ್ಲಿ ಮೇಲ್ಗಡೆ ಒಂದು ಲಿಕ್ವಿಡಿಟಿ ಪಾಯಿಂಟು, ಕೆಳಗಡೆ ಒಂದು ಲಿಕ್ವಿಡಿಟಿ ಪಾಯಿಂಟ್ ಕಾಣಿಸ್ತಾ ಇದೆ. ಸೊ ವೀಕ್ಲಿಗೆ ನಾನು ಬಂದರೆ, ವೀಕ್ಲಿ ಟೈಮ್ ಫ್ರೇಮಿಗೆ ಬಂದರೆ ವೀಕ್ಲಿಯಲ್ಲಿ ನನಗೆ ಏನು ಕಾಣಿಸ್ತಾ ಇದೆ ಸ್ನೇಹಿತರೆ, ಮೇಲ್ಗಡೆ ಲಿಕ್ವಿಡಿಟಿ ಇರೋದು ಕಾಣಿಸ್ತಾ ಇದೆ. ವೀಕ್ಲಿಯಲ್ಲಿ ನನಗೆ ಸೆಂಟ್ರಲ್ ಪಾಯಿಂಟಲ್ಲಿ ಒಂದು ವಿಕ್ನ ಫಾರ್ಮೇಷನ್ ಮಾಡಿದೆ ಮಾರ್ಕೆಟು, ಇಲ್ಲಿ ಕೂಡ ಲಿಕ್ವಿಡಿಟಿ ಮಾರ್ಕೆಟ್ಗೆ ಅವೈಲಬಲ್ ಇದೆ. ಸೊ ಮತ್ತೆ ವಿಕ್ಸ್ ಅಲ್ಲಿ ಕಾಣಿಸ್ತಾ ಇದೆ ನಮಗೆ, ಇಲ್ಲಿ green colour candle lowest point ಅಲ್ಲಿ ಒಂದು ಲಿಕ್ವಿಡಿಟಿ ಇದೆ, ರೆಡ್ ಕಲರ್ ವಿಕ್ ಅಲ್ಲಿ ಕೂಡ ಒಂದು ಲಿಕ್ವಿಡಿಟಿ ಮಾರ್ಕೆಟ್ಗೆ ಅವೈಲಬಲ್ ಇದೆ, ಓಕೆನಾ? ಸದ್ಯಕ್ಕೆ ಮಾರ್ಕೆಟು ಒಂದು ಈ ಕೆಳಗಡೆ ಲಿಕ್ವಿಡಿಟಿನ ಹಂಟ್ ಮಾಡಬೇಕು ಅಥವಾ ಮೇಲ್ಗಡೆ ಇರೋ ಲಿಕ್ವಿಡಿಟಿನ ಹಂಟ್ ಮಾಡಬೇಕು. ಈ ಲಿಕ್ವಿಡಿಟಿ ಅಂದ್ರೆ ಏನು ಅಂದ್ರೆ ಜನರ ಸ್ಟಾಪ್ ಲಾಸಸ್ ಅಂತ ನಾವು ಕರಿಬಹುದು, ಜನರ ಹಣ, ಓಕೆನಾ? ಈ ಹಣ ಎಲ್ಲೆಲ್ಲಿರುತ್ತೆ ಅಲ್ಲಲ್ಲಿ ಮಾರ್ಕೆಟ್ ಓಡಾಡ್ತಾ ಇರುತ್ತೆ. ಎಲ್ಲಿ ಹಣ ಸಿಗುತ್ತೆ, ಎಲ್ಲಿ ಸ್ಟಾಪ್ ಲಾಸ್ ಸಿಗುತ್ತೆ ಅಂದ್ರೆ ರಿಟೇಲ್ ಟ್ರೇಡರ್ ಸ್ಟಾಪ್ ಲಾಸ್ ಅಂತ ನಾವು ಕರಿಬಹುದು. ಲಿಕ್ವಿಡಿಟಿ ಅಂದ್ರೆ ರಿಟೇಲ್ ಟ್ರೇಡರ್ ಸ್ಟಾಪ್ ಲಾಸ್ ಎಲ್ಲೆಲ್ಲಿರುತ್ತೆ ಅಲ್ಲಲ್ಲಲ್ಲಲ್ಲಿ ಹೋಗಿ ಮಾರ್ಕೆಟು ಹಂಟ್ ಮಾಡ್ತಾ ಇರುತ್ತೆ, ಅಂದ್ರೆ ಬೇಟೆ ಆಡ್ತಾ ಇರುತ್ತೆ. ಎಲ್ಲಿ ದುಡ್ಡು ಇರುತ್ತೆ, ಮಾರ್ಕೆಟು ದುಡ್ಡು ಹುಟ್ಟಿಸಲ್ಲ. ಮಾರ್ಕೆಟ್ ಏನ್ ಮಾಡುತ್ತೆ, ಅವ್ರ ಪಾಕೆಟಿಂದ ಇವ್ರ ಪಾಕೆಟ್ಗೆ, ಇವ್ರ ಪಾಕೆಟಿಂದ ಅವ್ರ ಪಾಕೆಟ್ಗೆ ದುಡ್ಡನ್ನ ಕೊಡುತ್ತೆ. ಇವಾಗ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಪ್ರಾಫಿಟಲ್ಲಿ ಇದ್ದೀನಿ ಅಂದ್ರೆ ಇನ್ನೊಬ್ಬರ ಹಣ, ಇನ್ನೊಬ್ರು ಲಾಸ್ ಆಗಿದ್ದ ದುಡ್ಡು ನನಗೆ ಬರ್ತಾ ಇದೆ ಅಂತ ಅರ್ಥ, ಓಕೆನಾ? ಇವಾಗ ನಾನು ಲಾಸ್ ಆದ್ರೆ ನನ್ನ ದುಡ್ಡು ಇನ್ನೊಬ್ರಿಗೆ ಹೋಗ್ತಾ ಇದೆ ಅಂತ ಅರ್ಥ ಸ್ನೇಹಿತರೆ, ಓಕೆನಾ?
ಸೊ ಈ ಅದನ್ನ ನಾವು ಲಿಕ್ವಿಡಿಟಿ ಅಂತ ಕರಿತೀವಿ. ಈ ಲಿಕ್ವಿಡಿಟಿ ಎಲ್ಲೆಲ್ಲಿ ಅವೈಲಬಲ್ ಇದೆ, ಈ ಲೈನ್ನ ನಾನು ಹಾಕಿದ್ದೀನಿ. ಸದ್ಯಕ್ಕೆ ನನಗೆ ಇಷ್ಟು ಲಿಕ್ವಿಡಿಟಿ ಕಾಣ್ತಾ ಇದೆ, ಇದನ್ನ ಬಿಟ್ಟು ಬೇರೆ ಲಿಕ್ವಿಡಿಟಿ ನನಗೆ ಕಾಣಿಸ್ತಾ ಇಲ್ಲ ವೀಕ್ಲಿ ಟೈಮ್ ಫ್ರೇಮಲ್ಲಿ, ಓಕೆನಾ? ಸೊ ಡೈಲಿಗೆ ಬಂದರೆ ನೀವು ಡೈಲಿಗೆ ಮಾರ್ಕೆಟ್ ಯಾವ ಥರ ನಿಮಗೆ ಕಾಣಿಸ್ತಾ ಇದೆ? ಸೊ ಮೇಜರ್ ಆಗಿ ಮಂತ್ಲಿಯಲ್ಲಿ ನಮಗೆ ಈ ಎರಡು ಬ್ಲ್ಯಾಕ್ ಲೈನ್ಸು ಮಂತ್ಲಿ ಇದು, ಓಕೆನಾ? ವೀಕ್ಲಿದು ಯಾವುದು? ಈ ಬ್ಲೂ ಲೈನ್ಸು ಲಿಕ್ವಿಡಿಟಿ ಇರೋದು ಜಾಗ. Weekly time frame. Daily time ಫ್ರೇಮಲ್ಲಿ ನಿಮಗೆ ಏನು ಕಾಣಿಸ್ತಾ ಇದೆ? ಡೈಲಿ ಟೈಮ್ ಫ್ರೇಮಲ್ಲಿ ನೀವು ನೀಟಾಗಿ ಅಬ್ಸರ್ವೇಷನ್ ಮಾಡಿದ್ರೆ ಒನ್ ಡೇ ಟೈಮ್ ಫ್ರೇಮಲ್ಲಿ ನನಗೆ ಒಂದು ಸ್ಟ್ರಕ್ಚರ್ ಆಗಿತ್ತು. ಈ ಸ್ಟ್ರಕ್ಚರ್ನ ಮಾರ್ಕೆಟು ಹೈಯೆಸ್ಟ್ ಪಾಯಿಂಟ್ನ ಮಾರ್ಕೆಟ್ ಇಲ್ಲಿ ಬ್ರೇಕ್ ಮಾಡಿದೆ, ಓಕೆನಾ? ಸ್ಟ್ರಕ್ಚರ್ದ ಹೈಯೆಸ್ಟ್ ಪಾಯಿಂಟ್ ಮಾರ್ಕೆಟ್ ಬ್ರೇಕ್ ಮಾಡಿದೆ. ಬ್ರೇಕ್ ಮಾಡಿದ ತಕ್ಷಣ ಮಾರ್ಕೆಟ್ ಏನು ಮಾಡಬೇಕು? ಒಂದು ಸ್ಟ್ರಕ್ಚರ್ ಕ್ರಿಯೇಟ್ ಆದ ನಂತರ ಮತ್ತೆ ರೀಟ್ರೇಸ್ ಆಗಿ ಮತ್ತೆ ಮೇಲ್ಗಡೆ ಹೋಗಬೇಕು. ಈ ಸ್ಟ್ರಕ್ಚರ್ದು ಬೈಯಿಂಗ್ ಪಾಯಿಂಟ್ ಎಲ್ಲಿದೆ? ಬೈಯಿಂಗ್ ಪಾಯಿಂಟ್ ಅಂದರೆ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಎಲ್ಲಿದೆ? ಈ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಬಾಕ್ಸ್ನ ನಾನು ಹಾಕಿದಾಗ ಎಕ್ಸಾಕ್ಟ್ ಆಗಿ ಮಾರ್ಕೆಟ್ ಇಲ್ಲಿಂದಾನೇ ಹೋಗ್ಬೋದು ಅಂತ ಒಂದು ಅದು ಕ್ಯಾಂಡಲ್ ನಮಗೆ ಹೇಳುತ್ತೆ. ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಅಂತ ನಾವು ಅದನ್ನು ಕರಿತೀವಿ, ಓಕೆನಾ? ಸೊ ಆರ್ಡರ್ ಬ್ಲಾಕ್ ಅಂತಾನೂ ಕರಿಬಹುದು, ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಅಂತಾನೂ ಕರಿಬಹುದು. ಎಕ್ಸಾಕ್ಟ್ ಆಗಿ ಆರ್ಡರ್ ಬ್ಲಾಕ್ ಇದೆ. ಈ ಆರ್ಡರ್ ಬ್ಲಾಕ್ ಇಂದ ಮಾರ್ಕೆಟು ಆ ಬಾಕ್ಸ್ ಹಾಕಿ ಇಟ್ಕೊಂಡಾಗ ಮಾರ್ಕೆಟಲ್ಲಿ ಬರಲೇಬೇಕು, ಓಕೆನಾ? ಎಷ್ಟು ದೂರ ಹೋದ್ರು ಮಾರ್ಕೆಟಲ್ಲಿ ಬಂದಾಗ ನಾವು ಅಲ್ಲಿಂದ ಬೈ ನೋಡ್ತೀವಿ, ಓಕೆನಾ? ಸೊ ಮಾರ್ಕೆಟ್ ಏನಾದರೂ ಇದನ್ನ ರೆಸ್ಪೆಕ್ಟ್ ಮಾಡಿದೆ ಅಂತ ಅಂದ್ರೆ ಮಾರ್ಕೆಟು ಇವಾಗ ನೆಕ್ಸ್ಟ್ ಮಾರ್ಕೆಟ್ ಎಲ್ಲಿ ಹೋಗುತ್ತೆ, ಓಕೆನಾ? ಇದನ್ನ ರೆಸ್ಪೆಕ್ಟ್ ಮಾಡಿದೆ ಅಂದ್ರೆ ಮಾರ್ಕೆಟು ಎಲ್ಲಿ ಲಿಕ್ವಿಡಿಟಿ ಇದೆ ಅದನ್ನ ಹಂಟ್ ಮಾಡ್ ಮಾಡಕ್ ಹೋಗುತ್ತೆ. ಸದ್ಯಕ್ಕೆ ಕೆಳಗಡೆ ಲಿಕ್ವಿಡಿಟಿ ಕೂಡ ಅವೈಲಬಲ್ ಇದೆ, ಮೇಲ್ಗಡೆ ಕೂಡ ಅವೈಲಬಲ್ ಇದೆ. ಸೊ ಮಾರ್ಕೆಟ್ ಇದನ್ನ ನೀಟಾಗಿ ರೆಸ್ಪೆಕ್ಟ್ ಮಾಡಿದ್ರೆ ಮಾರ್ಕೆಟ್ಗೆ ಎಲ್ಲಿ ಎಲ್ಲಿಗೆ ಹೋಗಬೇಕು ಅಂದ್ರೆ ಬೈಯಿಂಗ್ ಆರ್ಡರ್ ಬ್ಲಾಕ್ ಇದು, ಇದನ್ನ ರೆಸ್ಪೆಕ್ಟ್ ಮಾಡಿದ್ರೆ ಮಾರ್ಕೆಟ್ಗೆ ಹೋಗ್ಬೇಕಾಗಿರೋದು ಮೇಲ್ಗಡೆ ಲಿಕ್ವಿಡಿಟಿ ಹಂಟ್ ಮಾಡೋಕ್ಕೆ, ಓಕೆನಾ? ಸೊ ಮಾರ್ಕೆಟ್ ಏನು ಮಾಡುತ್ತೆ, ಹೋಗಿ ಈ ಥರ ಹೋಗಿ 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 ಇದನ್ನ ಹಂಟ್ ಮಾಡುತ್ತೆ. ಇದ್ರ ಹತ್ರ ಇರೋ ಲಿಕ್ವಿಡಿಟಿ ಯಾವುದು ಮತ್ತೆ ಮಾರ್ಕೆಟ್ಗೆ, ಓಕೆನಾ? ಇವಾಗ ಇದು ಹಂಟ್ ಆಯಿತು. ಸೊ ಇಲ್ಲಿ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು ಅಂತ ತಿಳ್ಕೊಳ್ಳಿ, ಓಕೆನಾ? ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಯಿತು ಮಾರ್ಕೆಟ್ಗೆ ಅಂದರೆ ಮಾರ್ಕೆಟ್ ಇಮಿಡಿಯೇಟ್ ಇಮಿಡಿಯೇಟ್ ಆಗಿ ಹೋಗಿ ಇದನ್ನ ಹಂಟ್ ಮಾಡುತ್ತಾ, ಒನ್ ಒಂದೇ ದಿನದಲ್ಲಿ ಹಂಟ್ ಮಾಡುತ್ತಾ? ನೋ. ಸೊ ಏನಾದರೂ ಬ್ರೇಕ್ ಆಫ್ ಸ್ಟ್ರಕ್ಚರ್ನ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡ್ರೆ ಮಾರ್ಕೆಟ್ ಮತ್ತೆ ಏನು ಮಾಡುತ್ತೆ, ಮತ್ತೆ ಸ್ವಲ್ಪ ರಿಟ್ರೇಸ್ ಆಗ್ತಾ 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 ಇಂಬ್ಯಾಲೆನ್ಸ್ ಝೋನ್ ಹುಡುಕ್ತಾ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಹುಡುಕ್ತಾ ಮಾರ್ಕೆಟು ಇಲ್ಲಿ ಬರುತ್ತೆ. ಇಲ್ಲಿಗೆ ಏನಾದರೂ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಮಾರ್ಕೆಟಿಗೆ ಸಿಕ್ಕರೆ ಮತ್ತೆ ಮಾರ್ಕೆಟ್ ನೆಕ್ಸ್ಟ್ ಟಾರ್ಗೆಟ್ ಯಾವುದು, ನೆಕ್ಸ್ಟ್ ಲಿಕ್ವಿಡಿಟಿ ಏರಿಯಾ ಯಾವುದು, ಮೇಲ್ಗಡೆ, ಓಕೆನಾ? ನೆಕ್ಸ್ಟ್ ಲಿಕ್ವಿಡಿಟಿ ಏರಿಯಾ ಮಾರ್ಕೆಟ್ಗೆ ಇರೋದು ಇದು ಒಂದೇ, ಓಕೆನಾ? ಮಾರ್ಕೆಟ್ ಇದನ್ನು ಹಂಟ್ ಮಾಡಕ್ ಹೋಗುತ್ತೆ, ಓಕೆನಾ? ಸೊ ಮಾರ್ಕೆಟ್ ಯಾವತ್ತು ನಿಯರೆಸ್ಟ್ ನಿಯರೆಸ್ಟ್ ಲಿಕ್ವಿಡಿಟಿನ ಹುಡುಕ್ತಾ ಇರುತ್ತೆ. ಇವಾಗ ಈ ಇಲ್ಲಿರೋ ಲಿಕ್ವಿಡಿಟಿನ ಹಂಟ್ ಮಾಡ್ತು ಅಂತ ಅನ್ಕೊಳ್ಳಿ, ಓಕೆನಾ? ಹಂಟ್ ಮಾಡಿದ್ರೆ ಮತ್ತೆ ಈ ಇಷ್ಟು ಕೆಳಗಡೆ ಮಾರ್ಕೆಟ್ ಬರುತ್ತಾ? ಸಾಧ್ಯ ಇಲ್ಲ. ಇಷ್ಟು ಕೆಳಗಡೆ ಬಂದು ಹಂಟ್ ಮಾಡಿ ಅಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ, ಮಾರ್ಕೆಟು ಸಪೋಸ್ ಈ ಲಿಕ್ವಿಡಿಟಿನ ಇಲ್ಲಿ ಹಂಟ್ ಮಾಡಿದ್ರೆ ಒಂದು ಬ್ರೇಕ್ ಆಫ್ ಸ್ಟ್ರಕ್ಚರ್ ಕ್ರಿಯೇಟ್ ಆಗುತ್ತೆ. So break of structure create ಆದಾಗ ಇಲ್ಲಿ ಲಿಕ್ವಿಡಿಟಿ ಹಂಟ್ ಮಾಡಿ ಮಾರ್ಕೆಟ್ ಮತ್ತೆ ಇಲ್ಲಿ ಕೆಳಗಡೆ ಇರೋ ಲಿಕ್ವಿಡಿಟಿ ಹಂಟ್ ಮಾಡಕ್ ಬರುತ್ತಾ? ನೋ, ಈ ಥರ ಬರಲ್ಲ ಮಾರ್ಕೆಟು, ಓಕೆನಾ? ಮಾರ್ಕೆಟ್ ಏನು ಮಾಡುತ್ತೆ, ನಿಯರೆಸ್ಟ್ ಮಾರ್ಕೆಟ್ಗೆ ನಿಯರೆಸ್ಟ್ ಎಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಮೇಲ್ಗಡೆ ಹಂಟ್ ಮಾಡಿದ್ರೆ ನಿಯರೆಸ್ಟ್ ಲಿಕ್ವಿಡಿಟಿ ಪ್ಲೇಸ್ ಯಾವುದು ಮಾರ್ಕೆಟ್ದು? ಸೊ ಮತ್ತೆ ಇಲ್ಲಿ ನಿಯರೆಸ್ಟ್ ಇದೆ, ಈ ನಿಯರೆಸ್ಟ್ ಹಂಟ್ ಮಾಡಕ್ ಹೋಗುತ್ತೆ ಮಾರ್ಕೆಟ್, ನಿಯರೆಸ್ಟ್, ಓಕೆನಾ? ನಿಯರೆಸ್ಟ್ ಅಂದ್ರೆ ಹತ್ತಿರವಾದ ಲಿಕ್ವಿಡಿಟಿನ ಹಂಟ್ ಮಾಡಕ್ ಹೋಗುತ್ತೆ. ಇದೇ ನಾವು ಇಲ್ಲಿ ಡೈಲಿ ಬಯಾಸಲ್ಲಿ ಕಲಿಬೇಕಾಗಿರೋದು. ಡೈಲಿ ಬಯಾಸ್ ಕ್ಯಾಂಡಲ್ ನೋಡಿದ್ವಿ, ಪಾಯಿಂಟ್ ಆಫ್ ಇಂಟ್ರೆಸ್ಟ್ ನೋಡಿದ್ವಿ, ಸ್ಟ್ರಾಂಗ್ ಡಿಸ್ಪ್ಲೇಸ್ಮೆಂಟ್ ಇದೆ, ಬೈ ಮಾಡಿದ್ವಿ ಅಂದ್ರೆ ಮಾರ್ಕೆಟ್ಗೆ ನಿಯರೆಸ್ಟ್ ಲಿಕ್ವಿಡಿಟಿ ಯಾವುದಿದೆ, ಮಾರ್ಕೆಟ್ ಏನಾದರೂ ಇದನ್ನ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ, ಈ ಪಾಯಿಂಟ್ ಆಫ್ ಇಂಟ್ರೆಸ್ಟ್ನ ರೆಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ ಮಾರ್ಕೆಟು ಕೆಳಗಡೆ ಲಿಕ್ವಿಡಿಟಿ ಮಾರ್ಕೆಟ್ಗೆ ಅವೈಲಬಲ್ ಇದೆ. ಈ ಕೆಳಗಡೆ ಲಿಕ್ವಿಡಿಟಿನ ಮಾರ್ಕೆಟ್ ಇಲ್ಲಿ ಹಂಟ್ ಮಾಡಿ ಮತ್ತೆ ಅದರ ನೆಕ್ಸ್ಟ್ ಹತ್ತಿರವಾದ್ರ ಇರೋ ಹತ್ತಿರವಾಗಿರೋ ಲಿಕ್ವಿಡಿಟಿ ಯಾವುದು, ಇದ್ರ ಕೆಳಗಡೆ ಒಂದು ಲಿಕ್ವಿಡಿಟಿ ಇದೆ, ಓಕೆನಾ? ಸ್ವಲ್ಪ ಮೇಲ್ಗಡೆ ಹೋಗಿ ಮತ್ತೆ ಇದನ್ನ ಇಲ್ಲಿ ಹಂಟ್ ಮಾಡೋಕ್ಕೆ ಈ ಥರ ಬರಬಹುದು, ಓಕೆನಾ? ಸೊ ಈ ಥರ ಮಾರ್ಕೆಟು ವರ್ಕ್ ಆಗುತ್ತೆ. ಸೊ ಇಲ್ಲ ಅಂದರೆ ಒಂದೇ ದಿನದಲ್ಲಿ ಎರಡು ಕೂಡ ಹಂಟ್ ಆಗೋ ಚಾನ್ಸಸ್ಸು ಇರುತ್ತೆ. ಮಾರ್ಕೆಟ್ ಸ್ಟ್ರಾಂಗ್ ಈ ಥರ ಒಂದು ದೊಡ್ಡ ಕ್ಯಾಂಡಲ್ನ ಇಲ್ಲಿ ಕ್ಯಾಂಡಲ್ನ ನೀವು ನೋಡ್ಬೋದು, ಒಂದೇ ಕ್ಯಾಂಡಲ್ ಇಷ್ಟು ದೊಡ್ಡದಾಗಿ ಡ್ರಾಪ್ ಆಗಿದೆ. ಸೊ ಮಾರ್ಕೆಟ್ ಏನಾದರೂ ಹಂಟ್ ಮಾಡೋದಾದರೆ ಇದನ್ನು ಬ್ರೇಕ್ ಮಾಡಿದ್ರೆ, ಓಕೆನಾ, ಮಾರ್ಕೆಟ್ ಏನಾದರೂ ಈ ಪಾಯಿಂಟ್ ಆಫ್ ಇಂಟ್ರೆಸ್ಟ್ನ ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ಗೆ ನೆಕ್ಸ್ಟ್ ಎಲ್ಲಿ ಹಂಟ್ ಮಾಡಬೇಕು ಲಿಕ್ವಿಡಿಟಿನ ಅಂದರೆ ಈ ಎರಡು ಲೈನ್ ಏನು ಬ್ಲೂ ಲೈನ್ ಕಾಣಿಸ್ತಾ ಇದೆ, ಈ ಎರಡು ಲಿಕ್ವಿಡಿಟಿ ಲೈನ್ ಕಾಣಿಸ್ತಾ ಇದೆ. So weekly liquid liquidity line ಎಲ್ಲಿದೆ? ಇಲ್ಲಿದೆ, ಓಕೆನಾ? ಸೊ ನೀಟಾಗಿ ನಿಮಗೆ ಅರ್ಥ ಆಗುತ್ತೆ, ದೊಡ್ಡ ಟೈಮ್ ಫ್ರೇಮಲ್ಲಿ ಅರ್ಥ ಆಗ್ತಾ ಇದೆ ಸ್ನೇಹಿತರೆ. ದೊಡ್ಡ ಟೈಮ್ ಫ್ರೇಮಿಂದಾನೇ ಬರ್ತಾ ಇದ್ದೀನಿ ಸರ್. ನಾನು ಓನ್ಲಿ ಫೈವ್ ಮಿನಿಟಲ್ಲೇ ಟ್ರೇಡ್ ತಗೋತೀನಿ ಅಂದಮೇಲೆ ನೀವು ಫೈವ್ ಮಿನಿಟೇ ನೋಡಿ ಬೇಡ ಅನ್ನಲ್ಲ, ಬಟ್ ನೀವು ದೊಡ್ಡ ಟೈಮ್ ಫ್ರೇಮ್ನ ಅನಾಲಿಸಿಸ್ ಮಾಡ್ತಾ ಬರಬೇಕು, ಸ್ಟೆಪ್ ಬೈ ಸ್ಟೆಪ್ ಬರಬೇಕು. ಫೋರ್ ಅವರಲ್ಲಿ ಏನು ಕಾಣ್ತಾ ಇದೆ ಸದ್ಯಕ್ಕೆ? ಫೋರ್ ಅವರಲ್ಲಿ ಒಂದು ನನಗೆ ಸ್ಟ್ರಾಂಗ್ ಡಿಮಾಂಡ್ ಏರಿಯಾ ಕಾಣಿಸ್ತಾ ಇದೆ. ಫೋರ್ ಅವರಲ್ಲಿ ಕೂಡ ಸ್ಟ್ರಕ್ಚರ್ ಬ್ರೇಕ್ ಆಗಿದೆ. ಈ ಸ್ಟ್ರಕ್ಚರ್ ಬ್ರೇಕ್ ಆದ ನಂತರ ಮಾರ್ಕೆಟ್ಗೆ ಎಲ್ಲಿ ಹೋಗಬೇಕು? ಮೇಲ್ಗಡೆ ಸ್ಟ್ರಕ್ಚರ್ ಬ್ರೇಕ್ ಆಗಿದೆ, ಮಾರ್ಕೆಟ್ ಮೇಲ್ಗಡೆನೆ ಹೋಗಬೇಕು, ಓಕೆನಾ? ಸೊ ಸ್ಟ್ರಕ್ಚರ್ ಏನಾದರೂ ಬ್ರೇಕ್ ಆಗಿರಲಿಲ್ಲ ಅಂದರೆ ಮಾರ್ಕೆಟ್ ಇಲ್ಲಿರೋ ಆರ್ಡರ್ ಬ್ಲಾಕ್ ಪಾಯಿಂಟ್ ಆಫ್ ಇಂಟ್ರೆಸ್ಟ್ನ ರೆಸ್ಪೆಕ್ಟ್ ಮಾಡಿ ಮಾರ್ಕೆಟು ಇಲ್ಲಿಗೆ ಬಂದು ಇದನ್ನು ಹಂಟ್ ಮಾಡಬೇಕಾಗಿತ್ತು. ಬಟ್ ಮಾರ್ಕೆಟ್ ಏನು ಮಾಡ್ತು, ಈ ಸ್ಟ್ರಕ್ಚರ್ನ ಬ್ರೇಕ್ ಮಾಡಿದೆ. ಸ್ಟ್ರಕ್ಚರ್ ಬ್ರೇಕ್ ಮಾಡಿ ಪಾಯಿಂಟ್ ಆಫ್ ಇಂಟ್ರೆಸ್ಟಿಂದ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ. ಮಾರ್ಕೆಟ್ಗೆ ಎಲ್ಲಿ ಹೋಗ್ ಇವಾಗ ಲಿಕ್ವಿಡಿಟಿ ಎಲ್ಲಿದೆ? ಈ ಬ್ಲೂ ಲೈನ್ ಒಂದು ಲಿಕ್ವಿಡಿಟಿ, ಅದಾದಮೇಲೆ ಇದ್ರ ಮೇಲ್ಗಡೆ ಒಂದು ಲಿಕ್ವಿಡಿಟಿ ಇದೆ. ಎರಡು ಲಿಕ್ವಿಡಿಟಿ ಮೇಲ್ಗಡೆ ಇದೆ. ಕೆಳಗಡೆ ನಮಗೆ ವೀಕ್ಲಿಯಲ್ಲಿ ಎರಡು ಬ್ಲೂ ಲೈನ್ ಇದೆ, ಒಂದು ಮಂತ್ಲಿ ಲೈನ್ ಇದೆ.
ಸಾರಿ ಹಾಂ ಮಂತ್ಲಿ ಲೈನ್ ಇದೆ, ಓಕೆನಾ? ಬ್ಲ್ಯಾಕ್ ಲೈನು ಮಂತ್ಲಿ ಇದು, ಅಲ್ಲಿ ಕೂಡ ಲಿಕ್ವಿಡಿಟಿ ಮಾರ್ಕೆಟ್ಗೆ ಅವೈಲಬಲ್ ಇದೆ. ಸದ್ಯಕ್ಕೆ ಸ್ಟ್ರಕ್ಚರ್ ಬುಲ್ಲಿಶ್ ಇದೆ, ಮಾರ್ಕೆಟ್ ಬುಲ್ಲಿಶ್ ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಬುಲ್ಲಿಶ್ ಅಂದರೆ ಮೇಲ್ಗಡೆ ಹೋಗೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸೊ ಈ ಥರ ನೀವು ಮೊದಲೇ ನಿಮಗೆ ಗೊತ್ತಾಗುತ್ತೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಯಾಕೆ ಕಲಿಬೇಕು ಅಂದರೆ, ನಿಮಗೆ ಸ್ಟ್ರಕ್ಚರ್ ಬ್ರೇಕ್ ಆದಾಗ ಮೊದಲೇ ನೀವು ಈ ಬಾಕ್ಸ್ನ ಹಾಕಿಟ್ಟಿರ್ತೀರ, ಮಾರ್ಕೆಟ್ ಈ ಬಾಕ್ಸ್ ಒಳಗಡೆ ಬರೋದು ಕಾಯ್ತಾ ಇರ್ತೀರ ನೀವು, ಓಕೆನಾ? ಈ ಬಾಕ್ಸ್ ಒಳಗಡೆ ಬಂದಾಗ ಬುಲ್ಲಿಶ್ ಹೋಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ಇಲ್ಲಿಂದ ಬೈಯಿಂಗ್ ಬರಬಹುದು ಅಂತ ಮೊದಲೇ ಈ ಬಾಕ್ಸ್ನ ಹಾಕಿಟ್ಟಿರ್ತೀರ. ಮಾರ್ಕೆಟ್ ಇಲ್ಲಿ ಬರೋಕ್ಕಿಂತ ಮುಂಚೆನೇ ಈ ಬಾಕ್ಸ್ನ ಹಾಕಿಟ್ಟಿರ್ತೀರ. It's a power of smart money concept ಅಂತ ಕರಿಬಹುದು, I C T concept ಅಂತ ಕರಿಬಹುದು ನೀವು. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು ಸ್ನೇಹಿತರೆ, ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ನೀಟಾಗಿ ಯಾರು ಕಲಿಸ್ತಾರೋ ಅವ್ರ ಹತ್ರ ಜಾಯಿನ್ ಆಗಿ, ಓಕೆನಾ? ಈ I C T ಕಾನ್ಸೆಪ್ಟ್ನ ನೀಟಾಗಿ ಯಾರು ಕಲಿಸ್ತಾರೋ ಅವ್ರ ಹತ್ರ ಜಾಯಿನ್ ಆಗಿ. ನೀವು ಕೇಳಿದ್ದಕ್ಕೂ ಪ್ರತಿಯೊಂದಕ್ಕೂ ಆನ್ಸರ್ ಮಾಡೋ ತಾಕತ್ತು ಅವ್ರ ಹತ್ರ ಇರಬೇಕು, ಓಕೆನಾ? ಕ್ಲಾಸಲ್ಲಿ ಏನೇನು ಕ್ವಶನ್ ಕೇಳ್ತೀರಾ ಅದಕ್ಕೂ ಎಲ್ಲಾನು ಆನ್ಸರ್ ಮಾಡೋ ತಾಕತ್ತು ಅವ್ರ ಹತ್ರ ಇರಬೇಕು. ಸುಮ್ಮನೆ ಎಲ್ಲಿ ಯಾರಾದರೂ ಒಂದು ಇನ್ ಇಂಡಿಕೇಟರ್ ಹಾಕ್ಕೊಡ್ತಾರೆ, ಅಥವಾ ಯಾರಾದರೂ ಒಂದು ನಮ್ಮದು ಸ್ಪೆಷಲ್ ಆಗಿ ಒಂದು ನಾವು ಬಾಟ್ ತಯಾರು ಮಾಡಿದ್ದೀವಿ, ಅಥವಾ ಅದೇ ಟ್ರೇಡ್ ಮಾಡುತ್ತೆ, ಅಥವಾ ಅದು ನಿಮಗೆ ಬೈ ಸೆಲ್ ಹೇಳ್ಕೊಡುತ್ತೆ, ಸಿ ಟ್ರೇಡು ಪಿ ಟ್ರೇಡ್ ಎಲ್ಲಾನು ಸ್ಟಾಪ್ ಲಾಸು ಟಾರ್ಗೆಟ್ ಎಲ್ಲ ಹೇಳ್ಕೊಡುತ್ತೆ, ಇದಕ್ಕೆ ಇಪ್ಪತ್ತೈದು ಸಾವಿರ ಫೀಸ್ ಇದೆ ಅಂತ ಅಂದರೆ ಅದನ್ನು ನಂಬಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ನಿಮ್ಮ ತಲೆನ ಯೂಸ್ ಮಾಡಿ ಇದನ್ನ ಮಾಡಿ, ಓಕೆನಾ? ಪ್ರಾಕ್ಟೀಸ್ ಮಾಡೋದ್ರಿಂದ ಬಂದೇ ಬರುತ್ತೆ ಇದು, ಓಕೆನಾ? ಯಾವ ಥರ ಅನಾಲಿಸಿಸ್ ಮಾಡೋದು. ಇವಾಗ ನಾನು ಸದ್ಯಕ್ಕೆ ಫೋರ್ ಅವರ್ ಟೈಮ್ ಫ್ರೇಮಲ್ಲಿದ್ದೀನಿ. ಇದನ್ನೆಲ್ಲ ನಾನು ಡಿಲೀಟ್ ಮಾಡ್ತೀನಿ. ಜಸ್ಟ್ ಫೈವ್ ಮಿನಿಟಲ್ಲಿ ನಾನು ಚಾರ್ಟ್ನ ನೋಡ್ತೀನಿ, ಓಕೆನಾ? ಈ ಫೈವ್ ಮಿನಿಟಲ್ಲಿ ನೀವು ಟ್ರೇಡ್ ಮಾಡ್ತೀರಾ, ಓಕೆ, ಓಕೆನಾ? ಫೈವ್ ಮಿನಿಟಲ್ಲಿ ಟ್ರೇಡ್ ಮಾಡ್ತೀರಾ, ಬಟ್ ಫೈವ್ ಮಿನಿಟಲ್ಲಿ ಮಾರ್ಕೆಟ್ ಏನೇನು ಆಗ್ತಾ ಇದೆ ನಿಮ್ಗೆ ಏನು ಗೊತ್ತಾಗುತ್ತೆ ಹೇಳಿ. ಇವಾಗ ಇಲ್ಲಿ ಏನೇನು ಆಗ್ತಾ ಇದೆ, ಇಲ್ಲಿಂದ ಯಾಕೆ ಮತ್ತೆ ಇಲ್ಲಿ ಬಿತ್ತು, ಇಲ್ಲಿಂದ ಯಾಕೆ ಎತ್ತು, ಸೊ ಮತ್ತೆ ಇಲ್ಲಿಂದ ಮತ್ತೆ ಹಿಂಗೆ ಡ್ರಾಪ್ ಆಯಿತು, ಇಲ್ಲಿಂದ ಹಿಂಗೆ ಮೇಲ್ಗಡೆ ಹೋಯಿತು. ಸೊ ಇದೆಲ್ಲಾನು ಒಂದು ಪಜಲ್ ಥರ, ಓಕೆನಾ? ಒಂದ್ಸಲ ನೀವು ಎಂಟ್ರ್ ಅಂದರೆ ಚಿಕ್ಕ ಟೈಮ್ ಫ್ರೇಮಲ್ಲಿ ಎಂಟ್ರ್ ಆದರೆ ಹೊರಗಡೆ ಬರೋ ನಿಮಗೆ ಹಾದಿ ಗೊತ್ತಾಗಲ್ಲ, ಎಲ್ಲಿಗೆ ಹೋಗಬೇಕು, ಎಲ್ಲಿಂದ ಎಲ್ಲಿ ಬರಬೇಕು, ಎಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟು, ಎಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಏನಾದರೂ ನೀವು ಎಂಟ್ರ್ ಆದರೆ ಎಲ್ಲಿಂದ ಹೊರಗಡೆ ಬರಬೇಕು ಆ ಹಾದಿ ನಿಮಗೆ ಗೊತ್ತಾಗಲ್ಲ. ಓನ್ಲಿ ಫೈವ್ ಮಿನಿಟ್ಸ್ ನೋಡೋರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಓನ್ಲಿ ಫೈವ್ ಮಿನಿಟೇ ಚಾರ್ಟ್ ನೋಡ್ತೀನಿ, ಅದನ್ನು ಬಿಟ್ಟು ನಾನು ಬೇರೆ ನೋಡಲ್ಲ ಸರ್ ಅಂತ ಅನ್ನೋರಿಗೆ ಮಾತ್ರ. ಇದು ಪಜಲ್ ಥರ, ಓಕೆನಾ?
ಎಂಟ್ರಿ ಮಾಡೋದು ನಿಮ್ಗೆ ಗೊತ್ತಾಗುತ್ತೆ, ಬಟ್ ಎಕ್ಸಿಟ್ ಎಲ್ಲಿ ಮಾಡೋದು, ಹೇಗೆ ಮಾಡೋದು, ಏನು ಮಾಡೋದು, ಈ ಹಾದಿ ಗೊತ್ತಾಗಲ್ಲ, ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ದೊಡ್ಡ ಟೈಮ್ ಫ್ರೇಮಲ್ಲಿ ನೀವು ನೋಡಿದ್ರೆ, ಸೊ ಡೇ ನೋಡಿ, ಓಕೆನಾ? ಒನ್ ಡೇಯಲ್ಲಿ ಏನು ಹೇಳ್ತಾ ಇದೆ, ಒನ್ ಡೇಯಲ್ಲಿ ಸೊ ಎಲ್ಲಿ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಇದೆ, ಎಲ್ಲಿಂದ ಎಲ್ಲಿ ತನಕ ಬೈ ಹೋಗುತ್ತೆ, ಎಲ್ಲಿ ಲಿಕ್ವಿಡಿಟಿ ಇದೆ, ಅದು ನಮಗೆ ಮೇಜರ್ ಬೇಕಾಗಿರೋದು, ಓಕೆನಾ? ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ಅದನ್ನ ಅದಕ್ಕೆ ಕಲೀರಿ ಅಂತ ಹೇಳೋದು ನಾವು. ಸೊ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ನ ಕಲಿಯೋಕ್ಕೆ ನೀವು ನನಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇದು ನನ್ನ ನಂಬರ್ ಇದೆ. ಸೊ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸ್ನೇಹಿತರೆ. ಸೊ ಕ್ಲಾಸು ಟೈಮಿಂಗು ಫಿಕ್ಸ್ ಮಾಡ್ಕೊಳ್ಳಿ, ಜಾಯಿನ್ ಆಗಿ. ರಿಯಲಿ ನಿಮಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಜಾಯಿನ್ ಆಗಿ, ಓಕೆನಾ? ಬಟ್ ನನ್ನ ಕ್ಲಾಸ್ಗೆ ಜಾಯಿನ್ ಆಗೋರು ಕಂಪಲ್ಸರಿ ಹೋಮ್ವರ್ಕ್ ಮಾಡಲೇಬೇಕು. ನಾನು ಏನು ಹೋಮ್ವರ್ಕ್ ಕೊಡ್ತೀನಿ ಆ ಹೋಮ್ವರ್ಕ್ ಕಂಪಲ್ಸರಿ ಮಾಡಬೇಕು. ಸುಮ್ಮನೆ ಜಾಯಿನ್ ಆಗಿಬಿಟ್ಟು ಹೋಮ್ವರ್ಕ್ ಮಾಡ್ದೇ ಡೈಲಿ ಜಾಯಿನ್ ಆಗೋದು, ಹೋಮ್ವರ್ಕ್ ಮಾಡೋಂಗಿಲ್ಲ ಅಂಥವ್ರಿಗೆ ನಾವು ಸೇರಿಸಲ್ಲ. ಯಾಕಂದರೆ ನೀವು ಕೊಟ್ಟಿರೋ ಕೊಡ್ತಾ ಇರೋ ಫೀಸು ನೀವು ವೇಸ್ಟ್ ಆಗಬಾರ್ದು. ಅದಕ್ಕೆ ನೀವು ನೀಟಾಗಿ ಕಲಿಬೇಕು, ಹೋಮ್ವರ್ಕ್ ಮಾಡಬೇಕು, ಓಕೆನಾ ಸ್ನೇಹಿತರೆ? ಸೊ ಕಲಿಬೇಕು ಅನ್ನೋರು ನನಗೆ ಕಾಂಟ್ಯಾಕ್ಟ್ನ ಮಾಡಿ. Thank you.